ಅಣ್ಣ, ನಿಮ್ಮ ಪರಿಚಯ ಮಾಡಿಕೊಡ್ರಿ.
ನಮ್ಮ ಹೆಸರು ರಮೇಶ್ ರೀ.
ಹಾಂ ಹಾಂ
ಏನು ಅಪ್ಪರ ಹೆಸರು ಕುಮಾರ್ ರೀ. ಮಡ್ಡ ಹೆಸರು ದಳವಾಯಿ ರೀ.
ಹಾಂ
ಮತ್ತು ರಾಯಬಾಗ್ ತಾಲೂಕು, ಬೆಳಗಾವಿ ಜಿಲ್ಲೆ ರೀ.
ಹಾಂ ಹಾಂ
ನಾವು ಇಲ್ಲಿ ಬಂದು ಲಕ್ಕಿ ಗೋಟ್, ಗುಲ್ಬರ್ಗ ಲಕ್ಕಿ ಗೋಟ್ ಅವ್ರು ಬಂದಿದ್ವಿ ರೀ.
ಅಲ್ಲಿ ಬೆ ಹಾಂ
ಅಲ್ಲಿ ಇಪ್ಪ ಇಪ್ಪತ್ತು ಮೇಲ ಒಂದು ಪೇಮೇಲ.
ಹಾಂ ಇವು ಫಿಮೇಲ್ ಇಪ್ಪತ್ತು ಫಿಮೇಲ, ಒಂದು ಮೇಲ.
ಹಾಂ, ಒಂದು ಮೇಲ್ ಆರ್ಡ್ರ್ ಮಾಡಿದ್ವಿ.
ಹಾಂ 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 ಬಂದು ಮಾಲ್ ಬಂದೈತಿ.
ಇಪ್ಪತ್ತು ಇಪ್ಪತ್ತು ದಿನ ಆಯ್ತು ಬುಕ್ಕಿಂಗ್ ಮಾಡಿ. ಅವಾಗ ಬಂದರೆ ಈಗ ಹಾಂ, ತೊಗೊಂಡ್ರಿ.
ಹಾಂ, ತೊಗೊಂಡು ಹೊಂಟಿರಿ. ಹಾಂ, ಮರಿ ಎಲ್ಲ ಚಲೋ ಅದಾವಪ್ಪಿ.
ಹಾಂ, ಮರಿ ಎಲ್ಲ ಚಲೋ ಅದ.
ಆಮ್ಯಾಗ ಟ್ರಾನ್ಸ್ಪೋರ್ಟ್ ಒಂದು ಸೈಡ್ ಒಂದು ಸೈಡ್ ಫ್ರೀ ಕೊಟ್ರೆ.
ಟ್ರಾನ್ಸ್ಪೋರ್ಟ್ ಒಂದು ಒಂದು ನಮ್ಮ ಒಂದು ಸೈಡ್ ಕೊಟ್ಟಾರೆ, ಒಂದು ಸೈಡ್ ಕೊಟ್ಟಾರೆ.
ಆಮೇಲೆ ಮತ್ತೆ ಹೊಟ್ಟು ಗಿಟ್ಟ ಕೊಟ್ರೆ?
ಹಾಂ, ಹೊಟ್ರೆ ಒಂದು ಯಾವ ಒಂದು ಹಾಂ, ಕೊಡ್ತಾರೆ.
ಹಾಂ, ಒಟ್ಟು ಹೊಟ್ಟು ಕೊಟ್ರೆ. ಸರಿ ಸರಿ, ಎಲ್ಲ ಮಾಲೆಲ್ಲ ಚಲೋ ಐತಿ.
ಹಾಂ, ಮಾಲ್ ಒನ್ ಬರುತ್ತೆ.
ಹಾಂ, ಈ ಟೈಪ್ ಅದಾವ ಎಲ್ಲ.
ಮತ್ತು ಅಮೌಂಟು ಎಷ್ಟು ಕೊಟ್ಟಿದ್ದು?
ಹಾಂ,
ಅಮೌಂಟ್ ಅಡ್ವಾನ್ಸ್ ಎಷ್ಟು ಕೊಟ್ಟರು?
ನೀವು ಎಷ್ಟು ಫಸ್ಟಿಗೆ ಎಷ್ಟು ಹಾಕಿದ್ರಮ್ಮ?
ಅಮೌಂಟ್ ಅಡ್ವಾನ್ಸ್ ರೀ ನಾವು ರೀ
ಹಾಂ,
ಹಾಂ, ಹತ್ತು ಸಾವಿರ ಕೊಟ್ಟದ್ದು.
ಹತ್ತು ಹತ್ತು ಸಾವಿರ ಕೊಟ್ಟಿದ್ವಿ.
ಬರೀ ಹತ್ತು ಸಾವಿರ ಹಾಕಿದ್ರಿ.
ಹತ್ತು ಸಾವಿರಕ್ಕೆ.
ಅವ್ರು ತರ್ಸ್ಯಾರ, ತರ್ಸಿದ ಮೇಲೆ ಮಾಲ್ ಬಂದ್ಮೇಲೆ ನಿಮ್ಗೆ ಹೇಳ್ಯಾರ, ಬಂದು ಒಯ್ಯಾಕತ್ತೀರಿ.
ಹಾಂ ಹಾಂ ಮಾಡಿ. ಹಾಂ ಹಾಂ ಹಾಂ, ಒಂದು ಹಾಂ, ಚಲೋ ಆಯ್ತು.
ಹಾಂ, ಚಲೋ ಐತೆ ಮಾಲೆಲ್ಲ. ಹ್ಞೂ ಹ್ಞೂ ಈ ಟೈಪ್ ಅವ.
ಸೊ ರೈತ ಬಾಂಧವರಿಗೆ ನಮಸ್ಕಾರ, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸೊ ರಾಯಬಾಗ್ ತಾಲೂಕ್ದವ್ರು ಅಂದರೆ ಬೆಳಗಾವಿ ಜಿಲ್ಲೆಯ ರೈತರು ಏನಂತಂದರೆ ಉಸ್ಮಾನಾಬಾದ್ ಮೇಕೆಗಳನ್ನ ಖರೀದಿಸಿದ್ದಾರೆ ಅವರು. ಸೊ ಅದ್ರ ಜೊತೆ ಉಸ್ಮಾನಾಬಾದ್ ಅಷ್ಟೇ ಅಲ್ಲ, ನೋಡಿ ಕಾಣ್ತಾ ಇದೆ, ಶಿರೋಯಿ ಇದೆ, ಬಿಟಲ್ ಇದೆ, ಬರ್ಬರಿ ಇದೆ, ಸೋಜತ್ ಇದೆ. ಸೊ ನೀವು ಯಾವುದೇ ತಳಿ ಬೇಕು ಅಂತಂದರೆ ಮೂವತ್ತು ಖರೀದಿ ಮಾಡಿದರೆ ಎರಡು ಮೇಕೆಗಳು ಉಚಿತವಾಗಿ ಕೊಡ್ತಾ ಇದ್ದಾರೆ ಸಂಕ್ರಾಂತಿ ಆಫರ್ಗೆ. ಸೊ ಯಾರೇ ಬೇಕಾಗಿತ್ತು ಅಂದರೆ ಫಟಾಫಟ್ ಬುಕ್ಕಿಂಗ್ ಮಾಡ್ಕೋಬೋದು ಅಂತ ಹೇಳ್ತೀನಿ ನಾನು. ಎಲ್ಲನೂ ಲಾಟ್ ಏನಂತಂದರೆ ನೀವು ಜಸ್ಟ್ ನೀವು ಹತ್ತು ಸಾವಿರ ರೂಪಾಯಿ ಅಥವಾ ಹದಿನೈದು ಸಾವಿರ ರೂಪಾಯಿ ಅಡ್ವಾನ್ಸ್ ಹಾಕಿದ್ರೆ ನಿಮ್ಗೆ ಯಾವ ಡೇಟ್ ಅಂತೇಳಿ ಡೇಟ್ ಕೊಡ್ತಾರೆ. ಒಂದು ಟೆನ್ ಏಟ್ ಟು ಟೆನ್ ಡೇಸಲ್ಲಿ ನಿಮ್ಗೆ ಏನಂದರೆ ಡೆಲಿವರಿ ಮಾಡ್ತಾರೆ. ನಿಮ್ಗೆ ಬ್ರೀಡರ್ ಬೇಕೋ ಅಥವಾ ಸಾಕಾಣಿಕೆಗೆ ಬೇಕೋ, ಫ್ಯಾಟ್ನಿಂಗ್ ಬೇಕೋ, ಬ್ರೀಡಿಂಗ್ ಸೆಟಪ್ ಬೇಕೋ, ಯಾವ ಥರ ಬೇಕೋ ಆ ಥರ ಕೊಡ್ತಾರೆ. ಇಲ್ಲ ಸರ್ ನಮಗೆ ಮೇಕೆ ಥರ ಬೇಕಂದರೆ ಗಂಡು ಮೇಕೆಗಳು ಬೇಕು ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಅಂದರೆ ಆ ಥರ ಸಿಗುತ್ತೆ. ನೋಡಿ ಕಾಣ್ತಾ ಇದೆ ನಿಮ್ಗೆ ಯಾವ ಥರ ಅಂತೇಳಿ. ಸೊ ಎಲ್ಲನೂ ಯೂನಿಕ್ ತಳಿಗಳಿದಾವೆ. ಸೊ ಅವ್ರು ಬೇಕಂತ ಬುಕ್ಕಿಂಗ್ ಮಾಡಿಕೊಂಡು ಎಲ್ಲ ಪರಿಶೀಲನೆ ಮಾಡಿ ನೋಡಿ ಮಾಡಿನೇ ತೊಗೊಂಡಿದ್ದಾರೆ ಅವರು ಬೆಳಗಾವಿ ಜಿಲ್ಲೆಯವರು. ಸೊ ನೀವು ಅಷ್ಟೇ ಅದ್ರ ಜೊತೆ ಟ್ರಾನ್ಸ್ಪೋರ್ಟನ್ನು ಕೊಡ್ತಾರೆ, ತೊಗರಿ ಹೊಟ್ಟನ್ನು ಕೊಡ್ತಾರೆ, ಎರಡು ಮೇಕೆ ಉಚಿತವಾಗಿ ಕೊಡ್ತಾರೆ ಸ್ಪೆಷಲಾಗಿ. ಏನಂತಂದರೆ ಈಗ ಸಂಕ್ರಾಂತಿ ಇದೆ, ರೈತರು ಸಾಕಾಣಿಕೆ ಮಾಡಲಿ, ಆಮೇಲೆ ಸಮ್ಮರ್ ಬರ್ತಾ ಇದೆ, ಈಗ ಬೇಸಿಗೆಯಲ್ಲಂತೂ ಜಾಸ್ತಿ ಸಾಕಾಣಿಕೆ ಮಾಡ್ತಾರೆ ರೈತ ಬಾಂಧವರು. ಸೊ ಹಂಗಾಗಿ ನೀವು ಯಾವುದೇ ತಳಿ ಬೇಕಾಗಿತ್ತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ನಿಮ್ಗೆ ಈ ಥರ ತಳಿ ಸಾಕಾಣಿಕೆ ಅಂದರೆ ಆ ಥರ ತಳಿನ ತಳಿಸ್ಕೊಡ್ತಾರೆ ಅವರು. ಸೊ ಫೋರ್ ಫೈವ್ ಡೇಸ್ ಹೆಚ್ಚಿಗೆ ಟೈಮ್ ತೊಗೋಬೋದು ಅಷ್ಟೇ, ಅದಕ್ಕಿಂತ ಹೆಚ್ಚಿಗೆ ಏನಿಲ್ಲ. ಸೊ ಯಾರಿಗೆ ಬೇಕಾಗಿತ್ತು ಅಂದರೆ ನಿಮಗೆ ಕಿಡ್ಸ್ ಬೇಕಾದ್ರೆ ಕಿಡ್ಸು, ಪ್ರೆಗ್ನೆನ್ಸಿ ಬೇಕಾದ್ರೆ ಪ್ರೆಗ್ನೆನ್ಸಿ, ಬ್ರೀಡರ್ ಬೇಕಾದ್ರೆ ಬ್ರೀಡರು, ಯಾವ್ದು ಬೇಕು ಆ ತಳಿನ ಕೊಡ್ತಾರೆ. ನಂಬರ್ ಕೊಟ್ಟಿದ್ದೀನಿ ಸ್ಕ್ರೀನ್ ಮೇಲೆ, ಕರೆ ಮಾಡಿ ಅಂತ ಹೇಳ್ತಾ ವೀಡಿಯೋ ಮುಗಿಸ್ತೀನಿ.